ಸರ್, ಈ ಸಲ ಕಪ್ಪು rcb ಹೊಡಿತಾರಾ?
ಸರ್, ಕಪ್ಪು ಖಂಡಿತ ಹೊಡಿತಾರೆ ಇಲ್ವಂತ ಯಾರು ಜಡ್ಜ್ ಮಾಡಕ್ಕಂತೂ ಆಗಲ್ಲ. ಖಂಡಿತ ಗೆಲ್ಲಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ನಮ್ ಟೀಮು. ಗೆದ್ದೆ ಗೆತ್ತೀವಿ ಅಂತ ಎಲ್ರಿಗೂ ಇದೆ. ಆ ಆಸೆನ ಹಂಗೆ ಇಟ್ಕೊಳ್ಳೋಣ. ಕಪ್ಪು ಗೆದ್ರಿ ಗೆದ್ದಿ ಗೆದ್ರು ಸರಿ, ಗೆದ್ದಿಲ್ಲ ಅಂದ್ರು ಸರಿ, ಕಪ್ಪು ಯಾವತ್ತು ನಮ್ದೇ. ಯಾಕಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಕಪ್ಪು ಕೊಟ್ ಕಳ್ಸಿದವ್ರೆ ನಾವೇ, ಕರ್ನ ಕನ್ನಡದವ್ರೆ. bengaluru ಲ್ಲಿ ಮ್ಯಾಚ್ ಶುರು ಆಗಿದ್ದು. ಫಸ್ಟ್ ಕಪ್ ಫಸ್ಟ್ ಕಪ್ ನ ಮುಟ್ಟಿದವ್ರೆ ನಮ್ಮ rcb team ರೀ. ನಮ್ ಕಪ್ಪು ನಾವು ಮುಟ್ಟಿ ಇನ್ನೊಬ್ರು ಕೊಟ್ಟಿದೀವಿ. ಒಂದ್ಸತಿ ಕೊಟ್ಮೇಲೆ ಸಾಕು. ಕಪ್ಪು ನಮ್ಮ ಊರಿಂದ ಕೊಟ್ ಕಳ್ಸಿದೀವಲ್ಲ, ಎಲ್ರು ಮುಟ್ ನೋಡ್ಕೊಳ್ಳಿ. ನಮ್ಗೇನ್ ಅವಶ್ಯಕತೆ ಇಲ್ಲ ಕಪ್ಪು. ಕಪ್ಪು ಕಪ್ಪು ಗೆಲ್ಲುತ್ತಾ ಗೆಲ್ಲುತ್ತಾ ಅಂತೀರಲ್ಲ, ಅವ್ರಿಗೆಲ್ಲ ಇದೆ ನಾನು ಹೇಳೋ ಒಂದು ಆನ್ಸರ್. ತಗೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಒಂದು ಮುಂಬೈ ಐದು ಐದ್ ಸತಿ ಮುಟ್ಟಿದ್ದಾರೆ. ಫಸ್ಟ್ ಮುಟ್ಟಿದ್ ಯಾರು? bengaluru. ಚೆನ್ನೈ ಐದ್ ಸತಿ ಕಪ್ನ ಮುಟ್ಟಿದ್ದಾರೆ. ಫಸ್ಟ್ ಮುಟ್ಟಿದ್ ಯಾರು ಕಪ್ನ? RCBನೇ. rcb ಎಲ್ರು ಕಪ್ ಕೊಟ್ ಕಳ್ಸಿರೋದೆ. ಅಂತದ್ರಲ್ಲಿ ಮತ್ತೆ RCBಗೆ ಕಪ್ ಕೊಡೋರ ನೀವು? ಅಂತವ್ರಾಗ್ಬಿಟ್ಟಿದ್ರ ಎಲ್ಲ. ಯಾವತ್ತು rcb RCBನೇ, ಅದನ್ನ ಮರಿಬೇಡಿ. ಫ್ಯಾನ್ ಬೇಸ್ ಬೆಳೀತಾ ಹೋಗುತ್ತೆ ಹೊತ್ತು ಯಾವತ್ತು ಕಡಿಮೆ ಆಗಲ್ಲ. ಯಾಕಂದ್ರೆ ಇಡೀ ದೇಶಕ್ಕೆ ಗೊತ್ತು ಕಪ್ RCBನೇ ಕೊಟ್ ಕಳ್ಸಿದ್ದು ಅಂತ.
ನಿಮ್ಗೆ ಯಾವ ಟೀಮು ತುಂಬಾ ಇಷ್ಟ ಸರ್?
ಸೊ ನಾವು R obviously R B R C ಬಿನೇ sir, Royal Challengers Bangalore.
okay, ಯಾವಾಗಲೂ RCBನೇ.
So Virat ಕೊಹ್ಲಿಗೋಸ್ಕರ ಒಂದ್ಸರಿನಾದ್ರೂ ಗೆಲ್ಲಿ.
ಈ ಸಲ ಕಪ್ ಗೆಲ್ತಾರ ಸರ್?
ಸೊ ಏಯ್ಟೀನ್ ವರ್ಷ, ಹದಿನೆಂಟು ವರ್ಷದಿಂದ ಆಡ್ತಾ ಇದ್ದಾರೆ ಒಂದೇ ಟೀಮ್ಗೋಸ್ಕರ. ಇನ್ನೊಂದು ಫ್ರಾಂಚೈಸಿ ಆಡಲ್ಲ ಅಂತ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ. ಸೊ ಅವ್ರಿಗೋಸ್ಕರನಾದ್ರೂ ಗೆಲ್ಲಿ ಅಂತ ಕೇಳ್ಕೊಂತ ಇದ್ದೀವಿ.
ಈ ಸಲ rcb team ನೋಡಿದ್ರೆ ಹೇಗೆ ಅನಿಸುತ್ತೆ ಸರ್ ನಿಮಗೆ selection wise?
So last seventeen season compare ಮಾಡಿದ್ರೆ ಈ ಸೀಸನ್ ತುಂಬ ಬ್ಯಾಲೆನ್ಸ್ಡ್ ಆಗಿದೆ. So batting depth nine wickets ಬಿದ್ರೂ ಸೊ ಬ್ಯಾಟಿಂಗ್ ಡೆಪ್ತ್ ತುಂಬ ಇದೆ. ಸೊ ಬೌಲರ್ಸು ಚೆನ್ನಾಗಿ ತಗೊಂಡಿದ್ದಾರೆ. ಸೊ ಕೃಣಾಲ್ ಪಾಂಡ್ಯ ಒಳ್ಳೆ ಪಿಕ್ಕು, ಆಲ್ರೌಂಡರು. ಸೊ ಲಿವಿಂಗ್ಸ್ಟನ್ ಒಳ್ಳೆ ಪಿಕ್ಕು, ಆಲ್ರೌಂಡರ್ಸು ಇದ್ದಾರೆ. ಸೊ ಡೆಪ್ತ್ ಬೌಲಿಂಗು ಚೆನ್ನಾಗಿದೆ. ಸೊ ಈ ಸರಿ ತುಂಬ ಚಾನ್ಸಸ್ ಇದೆ ಗೆಲ್ಲಕ್ಕೆ. ಸೊ ಎಲ್ಲೂ ಇದೇ ಥರ ಫಾರ್ಮ್ನ ಕಂಟಿನ್ಯೂ ಮಾಡಿದ್ರೆ ಸೊ ಗೆಲ್ಲಕ್ಕೆ ಸಾಧ್ಯ ಇದೆ. ಸೊ ಪ್ಲೇಯರ್ನ ಫೇವರ್ ಮಾಡದೆ ಯಾವ್ಯಾವ ಪಿಚ್ಗೆ ಯಾವ್ಯಾವ ಪ್ಲೇಯರ್ನ ಆಡಿಸ್ಬೇಕು ಅಂತ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಪ್ಲೇಯರ್ನ ಆಡಿಸಿದ್ರೆ ಖಂಡಿತ ನಾವು ಗೆಲ್ತೀವಿ.
ಈ ಸಲ ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿ ಕೊಟ್ಟಿರೋದು bengaluru ಗೆ ಒಂದು ಪ್ಲಸ್ ಆಗ್ಬೋದು, ಯಂಗ್ಸ್ಟರ್ ಕೊಟ್ಟಿರೋದು.
ಸೊ virat kohli ಅವತ್ತೇ ಲಾಂಚಿಂಗ್ ಪ್ರೋಗ್ರಾಮಲ್ಲಿ ಹೇಳಿದ್ರಲ್ಲ, ಸೊ ಬ್ಯಾಕ್ ಬೋನ್ virat kohli ಇದ್ದೇ ಇರ್ತಾರೆ. ಸೊ ಅವ್ರಿಗೆ ರಜತ್ಗೆ ಸಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. So Virat is a main power for R C B. ಅವ್ರ ಗೈಡೆನ್ಸಿ ರಜತ್ ಪಾಟಿದಾರ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಆನ್ ಫೀಲ್ಡಲ್ಲಿ ತುಂಬ ಮಾತಾಡ್ತಾರೆ, virat kohli guidance ಕೊಟ್ಟೇ ಕೊಡ್ತಾರೆ. ಸೊ ಸಪೋರ್ಟ್ ಮಾಡ್ಬೋದು. Rajat Patidar is a very talented player. So captainship additional responsibility ತೊಗೊಂಡು ನೆನ್ನೆನೂ ಚೆನ್ನಾಗಿ ಆಡಿದಾರಲ್ಲ, ಸೊ ಕ್ಯಾಪ್ಟನ್ ಇನ್ನಿಂಗ್ಸ್ ಆಡಿದ್ದಾರೆ.
ಸರ್, ಇವಾಗ ಇರೋ ಟೀಮ್ಗಳಲ್ಲಿ ನಾಲ್ಕು ಸ್ಟ್ರಾಂಗ್ ಟೀಮ್ ಅಂದ್ರೆ ಯಾವುದು ಸರ್?
ನಾಲ್ಕು ಸ್ಟ್ರಾಂಗ್ ಟೀಮ್ ಅಂದರೆ ಓಪನ್ ಆಗಿ ಹೇಳ್ತೀನಿ, ಎಲ್ಲ ಟೀಮು ಸ್ಟ್ರಾಂಗ್ ಇದೆ. ಸೊ ಟಾಪ್ ಫೋರ್ ಹೋಗೋರಾ?
ಅಲ್ಲ, ಅಂದ್ರೆ ನಾಲ್ಕು ಟಾಪ್ ಫೋರ್ ಬರೋದು ಫೋರ್ ಬರ್ಬೋದು ಬರ್ಬೋದು ಅಂದ್ರೆ ನಿಮ್ಮ
ಸೊ ಎಸ್ ಆರ್ ಎಚ್ ಒಂದು ಟೀಮ್ ಹೋಗುತ್ತೆ, rcb ಹೋಗುತ್ತೆ, ಆಮೇಲೆ ಮುಂಬೈ ಹೋಗೋ ಚಾನ್ಸಸ್ ಇದೆ, ಆಮೇಲೆ ಫೋರ್ತ್ ಪ್ಲೇಸ್ಗೆ ತುಂಬ ಫೈಟ್ ಇರುತ್ತೆ ಅಂದ್ಕೊತೀನಿ.
ಓಕೆ.
ಸೊ ಪಂಜಾಬು ಚಾನ್ಸಸ್ ಇದೆ, ಯಾಕಂದರೆ ಅವರು ಏಯ್ಟೀನ್ ಸೀಸನ್ದಾಗ ಗೆಲ್ತಾನೆ ಇಲ್ಲ. ಸೊ ಡೆಲ್ಲಿನೂ ಗೆಲ್ತಾ ಇಲ್ಲ. So end of the day ಯಾರು ಗೆದ್ರು I P ಎಲ್ಲಲ್ಲಿ ಯಾರು ನೇಷನ್ಗಂತ ಯಾರು ಥಿಂಕ್ ಮಾಡಲ್ಲ. ಸೊ ನಾವು ಬ್ಯಾಂಗ್ಳೂರಲ್ಲಿ ಇರೋದಕ್ಕೆ Bengaluru ಗೆಲ್ಲಿ ಅನ್ನೋದು ಒಂದು ಆಸೆ ಅಷ್ಟೇ.
ಸರ್, ಈಗ ಫೈನಲಲ್ಲಿ R C B ಬಂದರೆ ಅಪೋಸಿಟ್ ಯಾವ್ದು ಇರಬೇಕು ಸರ್ ಫೈನಲ್?
ಸೊ ಇದಕ್ಕೆ ಕೇಳೋದಕ್ಕೆ ನಾನು ಏನು ಆನ್ಸರ್ ಮಾಡ್ಬೋದು ಅಂತ ನೀವು ಆಲ್ರೆಡಿ ಪ್ರಿಡಿಕ್ಟ್ ಮಾಡಿರ್ತೀರಾ. ಸಿ ಎಸ್ ಕೆ ಅಂತ ಹೇಳ್ಬೋದಂತ ಸಿ ಎಸ್ ಕೆ ಅಂತ ಹೇಳ್ಬೋದು ಅಂತ ಅಂದ್ಕೊಂಡಿದ್ದೀರಾ.
ಯಾವ್ದು ಬಂದರೆ ಬಿಟ್ಟರು ಸರ್
ಸೊ ಆಪೋನೆಂಟ್ ಆ ಥರ ಇಲ್ಲ ಸರ್. ಯಾರು ಬೆಸ್ಟ್ ಡಿಸರ್ವಿಂಗ್ ಪ್ಲೇಯರ್, ಯಾರು ಚೆನ್ನಾಗಿ ಆಡುತ್ತೋ, ಯಾವ ಟೀಮ್ ಆಡುತ್ತೋ ಅವ್ರು ಬರಲಿ. ಸೊ ಯಾರು ಬಂದರೂ ನಮಗೆ ಓಕೆನೆ.
ಓಕೆ, ನಿಮ್ಮ ಪ್ರಕಾರ ಅಲ್ಲ, ನಿಮ್ಮ ಅನಲೈಸ್ ಪ್ರಕಾರ ಯಾರು ಗೆಲ್ಲಬೇಕು?
ಫೈನಲ್.
ಆರ್ ಸಿ ಬಿನೇ ಫೈನಲ್, ಆರ್ ಸಿ ಬಿನೇ ಗೆಲ್ಬೋದು. ಸೊ ಆಪೋನೆಂಟ್ ಬಂದರೆ ಮೈ ನನ್ನ ಗೆಸ್ಸು ಎಸ್ ಆರ್ ಎಚ್ ಬರ್ಬೋದು, ಇಲ್ಲಾಂದರೆ ಮುಂಬೈ ಬರ್ಬೋದು.
ಅದು ನಿಮ್ಮ.
ಮುಂಬೈ.
ಸರ್, R C B ಬಿಟ್ಟರೆ ಸೆಕೆಂಡ್ ಯಾವ್ದು ಇರ್ಬೇಕು ಸರ್ ನೆಕ್ಸ್ಟ್? ಮುಂಬೈ ಇಲ್ಲ?
ಮುಂಬೈ.